ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ದಿನ ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿಗೆ ಚಿತ್ರಾನ್ನ ಮತ್ತು ಪಪ್ಪಾಯಣ್ಣ ತೊಗೊಂಡೆ. ಆ್ಯಕ್ಚುಲಿ ಇವತ್ತು ಚಿತ್ರಾನ್ನ ಹುಣಸೆಹಣ್ಣಿಂದ ಮಾಡಿದ್ದೆ, ನೋಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಪಪ್ಪಾಯ ಹಣ್ಣು ಬೆಳಿಗ್ಗೆ ಎದ್ದ ಕೂಡಲೇ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ಬೆಳಿಗ್ಗೆ ತೊಗೊಳ್ಳೋದಕ್ಕಾಗಲಿಲ್ಲ. ಸೊ ಹಾಗಾಗಿ ತಿಂಡಿ ಜೊತೆನೇ ತೊಗೊಂಡೆ. ಇವತ್ತು ತುಂಬಾ ಬಿಸಿಲಿರೋದ್ರಿಂದ ನಾನು ಯಾವುದಾದ್ರೂ ಒಂದು ಸಮ್ಮರ್ ಡ್ರಿಂಕ್ಸ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಏನು ಮಾಡ್ಬೋದು ಅಂತ ಯೋಚನೆ ಮಾಡಬೇಕಾದ್ರೆ ಬೆಲ್ಲದಣ್ಣಿತ್ತು. ಸೊ ಓಕೆ, ಬೆಲ್ಲದಣ್ಣಿಂದಲೇ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡು 2 ಬೆಲ್ಲದಣ್ಣು ತೊಗೊಂಡಿದ್ದೀನಿ. ಇದನ್ನು ಓಪನ್ ಮಾಡ್ಕೋಬೇಕು ಈ ಥರ ನೀಟಾಗಿ. ಆ ಹಣ್ಣಿನ ತಿರುಳನ್ನು ನೀಟಾಗಿ ತೊಗೋಬೇಕು. ಅದು ಆ್ಯಕ್ಚುಲಿ ಫುಲ್ ಹಣ್ಣಾಗಿಲ್ಲ, ಫುಲ್ ಹಣ್ಣಾಗಿದ್ದರೆ ಬ್ರೌನಿಷ್ ಇರುತ್ತೆ. ಇದಕ್ಕೆ ನಾನು ಚಿಯಾ ಸೀಡನ್ನ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಚಿಯಾ ಸೀಡಲ್ಲಿ ಏನೇನಿದೆ ಬೆನಿಫಿಟ್ಸ್ ಅಂತ ನೋಡೋದಾದರೆ, ಮೊದಲನೇದು ಹೃದಯ ಅಪಾಯವನ್ನು ಕಡಿಮೆ ಮಾಡುತ್ತೆ, ಹೃದಯಕ್ಕೆ ಆಗುವಂಥ ಅಪಾಯವನ್ನು ಕಡಿಮೆ ಮಾಡುತ್ತೆ. ನೋಡಿ, ಈ ರೀತಿ ತಿರುಳನ್ನೆಲ್ಲ ತೆಕ್ಕೊಂಡು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೆಕ್ಸ್ಟು ಚಿಯಾ ಸೀಡ್ ತಿನ್ನೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಉದ್ದ ಬರುತ್ತೆ ಮತ್ತು ವೇಗವಾಗಿ ಬೆಳೆಯುತ್ತೆ, ಶೈನಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈ ಚಿಯಾ ಸೀಡನ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಮೂಳೆಗಳಲ್ಲಿ ಬಲ ಹೆಚ್ಚಿಸುತ್ತೆ. ಯಾಕೆಂತ ಹೇಳಿದರೆ ಅದರಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಇರುತ್ತೆ. ನೋಡಿ, ಈ ರೀತಿ ಮಿಕ್ಸಿ ಜಾರಿಯಿಂದ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ, ಎಷ್ಟು ಲಿಕ್ವಿಡ್ ರೂಪ ಬೇಕೋ ಅಷ್ಟಕ್ಕೆ ಹದ ಮಾಡ್ಕೋಬೇಕು ನೀರು ಹಾಕ್ಕೊಂಡು. ಕೆಲವರು ತುಂಬ ನೀರು ಫುಲ್ ಲಿಕ್ವಿಡ್ ಫುಲ್ ತೆಳ್ಳಗಿದ್ರೇ ಚೆಂದ ಅಂತ ಅಂತಾರೆ. ನೆಕ್ಸ್ಟು ಚಿಯಾ ಸೀಡ್ ಬೆನಿಫಿಟ್ಸ್ ಏನಂತ ಹೇಳಿದರೆ, ಅದರಲ್ಲಿ ತುಂಬ ಅಂದರೆ ತುಂಬಾ ಪ್ರೋಟೀನ್ ಅಂಶ ಇರುತ್ತೆ. ಪ್ರೋಟೀನ್ ಕಡಿಮೆ ಇರೋರು ಇದನ್ನು ಆ್ಯಡ್ ಮಾಡ್ಕೋಬೋದು ಫುಡ್ಡಲ್ಲಿ. ಇದಕ್ಕೆ ನಾನು ಒಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ರುಚಿಗೆ. ಯಾಕೆಂತ ಹೇಳಿದರೆ ಇದು ಸ್ವಲ್ಪ ಹುಳಿ ಇರುತ್ತೆ, ಒಂಚೂರು ಸಾಲ್ಟ್ ಹಾಕೊಂಡ್ರೆ ಚೆನ್ನಾಗುತ್ತೆ ರುಚಿ. ನೆಕ್ಸ್ಟ್ ಚಿಯಾ ಸೀಡ್ನ ಮುಖ್ಯ ಬೆನಿಫಿಟ್ ಏನಂತ ಹೇಳಿದರೆ ಇದು ತೂಕ ಇಳಿಕೆಗೆ ಸಹಾಯ ಮಾಡುತ್ತೆ. ನೋಡಿ, ಇಷ್ಟು ಎರಡು ಬೆಲ್ಲದಣ್ಣಿಗೆ ನಾನು ಒಂದು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಉಂಡೆ ಬೆಲ್ಲ ತಗೊಂಡಿದ್ದೀನಿ. ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ನಾನು ಚರಕ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಬೆಲ್ಲ, ಆ್ಯಕ್ಚುಲಿ ಈ ಬೆಲ್ಲದ ಹಣ್ಣಿಗೆ ತುಂಬಾ ಬೆಲ್ಲ ಬೇಕು ಸ್ವೀಟ್, ಏಕೆಂದರೆ ಅದು ಹುಳಿ ಇರೋದ್ರಿಂದ ಎರಡು ಹಣ್ಣಿಗೆ ನಾನು ಒಂದು ಉಂಡೆ ಹಾಕಿದ್ದೀನಿ. ನೆಕ್ಸ್ಟ್ ಈಗ ನೀಟಾಗಿ ಕಲಿಸ್ಬೇಕು, ಅದನ್ನು ಮಿಕ್ಸ್ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ ಜ್ಯೂಸು ಅಂತ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಪಾಯಿಂಟ್ ಅಂತ ಹೇಳಿದರೆ, ಇದು ಸ್ಕಿನ್ ಹೈಡ್ರೇಟ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಯಾವುದು? Chia seed.
Oh my god.
ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಚಿಯಾ ಸೀಡ್. ಚಿಯಾ ಸೀಡನ್ನ ಹಾಕ್ಕೊಂಡು ಆವಾಗಲೇ ಕುಡಿಯೋದಕ್ಕೆ ಚೆನ್ನಾಗಲ್ಲ, ಅದು ಸ್ವಲ್ಪ ನೆನೆಬೇಕು. ಚಿಯಾ ಸೀಡೆಲ್ಲ ನೆಂದಾಗ ತುಂಬಾ ಚೆನ್ನಾಗಿರುತ್ತೆ. ಕುಡಿಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಬಾಯಿಗೆ ಸಿಗ್ತಾ ಇರುತ್ತಲ್ಲ ಬೀಜಗಳು, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು ಜ್ಯೂಸು. ನಾನು ಮಾತ್ರ ತುಂಬ ಇಷ್ಟಪಟ್ಟು ಕುಡಿದೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟು ಸಂಜೆ ಸಂತೆಗೆ ಹೋಗಿದ್ವಿ. ತರಕಾರಿನೆಲ್ಲ ತೊಗೊಂಡು ಸಂತೆನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾಯಿತ್ತು ಸಂಜೆ. ಸೊ ಅದಕ್ಕೆ ಹಸಿ ಪುರಿ ಮಾಡಿದ್ವಿ. ಅಂದರೆ ಪುರಿನೆಲ್ಲ ನೆನೆಸ್ಬಿಟ್ಟು ಅದಕ್ಕೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರ ಬೇಕು ಅಂದರೆ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೋದು. ಚೆನ್ನಾಗಿತ್ತು. ನಿಂಬೆಹಣ್ಣು. ಈ ಪುರಿ ಜೊತೆ ಕಾಫಿ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ನು. ಪುರಿ ಮತ್ತು ಕಾಫಿನ ತೊಗೊಂಡ್ವಿ ಸಂಜೆ ಸ್ನ್ಯಾಕಾಗಿ. ಇದಿಷ್ಟು ನನ್ನ ಡೇ. ನಿಮಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.